ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs YouTube ಚಾನಲ್ಗೆ ನಿಮಗೆಲ್ಲ welcome. ಇದು ನನ್ನ day in my life vlog ಆಗಿರುತ್ತೆ. ಸೊ ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಚೆರಿಮನ್ಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಇವಾಗ ರೆಡಿ ಆಗಿದ್ದೀನಿ. ಎಲ್ಲಿಗಪ್ಪ ಅಂತಂದರೆ ಹೇಳ್ತೀನಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ. ಇವತ್ತು ಫುಲ್ ಇವತ್ತಿನ ಡೇ ಹೇಗಿರುತ್ತೆ ಅಂತ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮಗೆಲ್ಲ ಒಂದು ಏನೋ ತೋರಿಸ್ಬೇಕು. ಮಿರರ್ ಫಿಟ್ ಮಾಡಿಸಿದ್ದೀವಿ. ಏನಕ್ಕೆ ಅಪ್ಪ ಅಂತಂದರೆ ಆ್ಯಕ್ಚುಲಿ ಕರೆಂಟ್ ಹೋಗಿದೆ, ಇನ್ನು 6 ತನಕನೂ ಬರಲ್ಲ ಅಂತೆ ಕರೆಂಟು. ಕರೆಂಟ್ ಇದ್ದಿದ್ರೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಫುಲ್ ಕ್ಲಿಯರಾಗಿ. ಸೊ ನಾನು ನಿಮಗೆ ಇನ್ನೊಂದು ಸತಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದರಲ್ಲಿ ಅಂತ. ವಿಡಿಯೋ ಪರ್ಪಸ್ಗೆ ಅಂತಲೇ ನಾವು ಇದನ್ನು ಮಾಡಿಸ್ಕೊಂಡಿದ್ದು. ಸೊ ನೋಡಿ ಎಷ್ಟು ದೊಡ್ಡದಾಗಿದೆ. ಇನ್ನು ಚೆರಿಮಾ ಅಂತೂ ನಿದ್ದೆ ಬಂದಿದೆ, ಆದರೆ ನಿದ್ದೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಅದು ಇದು ತಿಂಡಿ ತಿನ್ಕೊಂಡು ಓಡಾಡ್ತಾ ಇದ್ದಾಳೆ. ಆಯ್ ಮಾಡು. ಈಗ ನಾವು ಆಂಟಿ ಮನೇಲಿ ಇದ್ದೀವಿ. ಇವಾಗ ಯಾರೇ ನಾನು, ಆಯುಷಿ, ಆಂಟಿ 3 ಜನ ಹೋಗ್ತಾ ಇದ್ದೀವಿ. ಆಯ್ತಾ? ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳು.
ಚರ್ಚ್ಗೆ ಹೋಗ್ತೀವಿ ನಾವು, ಜೀಸಸ್ ಪ್ರೇಯರ್ಗೆ ಹೋಗ್ತಿದ್ದೀವಿ. ನಾವು ನೀವು ನೋಡ್ಬೇಕನ್ನಿಸ್ತದೆ, ಲೈಕ್ ಮಾಡ್ಕೊಂಡು ನೋಡಕ್ ಹೋಗಿ.
ಲೈಕ್ ಮಾಡ್ಕೊಂಡು
ಲೈಕ್ ಮಾಡ್ಕೊಂಡು ನೋಡಕ್ ಹೋಗಿ, ನಿಮ್ ಫೋನಲ್ಲಿ ನೋಡ್ಕೊಂಡು ನಾನು ಹೋಗ್ಬೇಕಂತ.
ನೋಡಿ ಚೆರಿಮಾ ಹೆಂಗೆ ಎಲ್ಲ ಎಲ್ದಾಗ್ತಾಳೆ ಅಂತ. ಎತ್ತಿಡಯ್ಯೋ ಅದನ್ನೆಲ್ಲ ಎತ್ತಿಟ್ಬಿಡಯ್ಯೋ. ಸೊ ನಮ್ಮ ಆಂಟಿ ಅಲ್ಲಿ ರೆಡಿ ಆಗ್ತಾ ಇದ್ದಾರೆ. ಆಂಟಿ ಬಂದು ತೋರಿಸ್ಬಿಡಿ ನಿಮ್ಮ ಮುಖನ. ನಮ್ಮ ಆಂಟಿ ನೋಡಿ ಹೆಂಗ್ ರೆಡಿ ಆಗ್ತಾ ಇದ್ದಾರೆ.
ನಾವು ಅಮ್ಮಮ್ಮ ಗಾಡಿಯಲ್ಲಿ ಬಟ್ಟೆ ಕೊಡಕ್ ಬಂದಿದ್ದೀವಿ. ನನ್ಗಂತೂ ತುಂಬಾ ಖುಷಿ ಆಯ್ತಿದೆ. ಎಲ್ಲರಿಗೂ ಹೋಗ್ಬೇಕಂತ ಆಸೆಯಾಗಿ ಸ್ಮೈಲ್ ಮಾಡ್ಕೊಂಡು ಹೋಗಿ. ತುಂಬಾ ಖುಷಿ ಆಯ್ತಿದೆ ನನಗಂತೂ.
ಆಂಟಿ
ನೋಡಿ, ಸ್ಮೈಲ್ ಮಾಡ್ಕೊಂಡು ನೀವ್ ಹಿಂಗೆ ಹಾಯ್ ಗಾಯ್ಸ್.
ಕರೆಕ್ಟಾಗಿ ಮಾತಾಡ.
ಹಾಯ್ ಹೇಳಿ, ನಾನು ಹೋಗ್ತಿದ್ದೀನಿ. ತುಂಬಾ ಖುಷಿ ಆಗಿದೆ. ನಾವೀಗ ಚರ್ಚ್ಗೆ ಹೋಗ್ತಿದ್ದೀವಿ. ಒಂದು ಸ್ವಲ್ಪ ಸ್ವಲ್ಪ ಚರ್ಚು.
ಸೊ ಗೈಸ್, ಆ್ಯಕ್ಚುಲಿ ಪ್ರೇಯರ್ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಅಲ್ಲೇ ಊಟ ಮಾಡಿದ್ವಿ. ಇಲ್ಲಿ ಆ್ಯಕ್ಚುಲಿ ವೀಡಿಯೋ ಗಿಡಿಯೋ ಎಲ್ಲ ಮಾಡೋಂಗಿಲ್ಲ. ಸೊ ತುಂಬಾ ಪೀಸ್ಫುಲ್ಲಾಗಿತ್ತು, ಮೈಂಡ್ ಒಂಥರ ರಿಲ್ಯಾಕ್ಸಿಂಗ್ ಅನ್ನಿಸ್ತಾ ಇತ್ತು. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ಥರ ಪ್ರೇಯರ್ಗೆಲ್ಲ. ಸೊ ಖುಷಿ ಆಯಿತು, ಏನೂ ಇಲ್ಲ, ಚೆನ್ನಾಗಿ ಅನಿಸ್ತು. ಸೊ ಅಲ್ಲೇ ಬಾತ್ ಮತ್ತು ಮೊಸರು ಬಜ್ಜಿ ಕೊಟ್ಟಿದ್ದರು. ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಅಲ್ಲಿ ಪ್ರೇಯರ್ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡಿಕೊಂಡು ಇವಾಗ ಜಸ್ಟ್ ಬಂದ್ವಿ ಮನೆಗೆ. ಸೊ ಟೈಮ್ 3 o'clock ಆಗಿದೆ ಗೈಸ್, ನಿದ್ದೆ ಬರ್ತಾ ಇದೆ. ಸೊ ಸ್ವಲ್ಪ ನಿದ್ದೆ ಮಾಡಿ ಎದ್ದು ಪಾಪುಗೇನೋ ಆರ್ಡ್ರ್ ಮಾಡಿದ್ದೀನಿ. ಸೊ ಅದು ಬರೋ ತನಕ ಮಲ್ಕೋತೀನಿ ಗೈಸ್. ಆ್ಯಕ್ಚುಲಿ ಅಲ್ಲಿ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ, ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಹಾಕಿಲ್ಲ, ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಹಾಕಿದ್ದೀನಿ. ಮಲ್ಕೊಳ್ಳೋಣ ಅಂತ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂತ ಮಲ್ಕೊಂಡ್ರೆ ಇವಳು ನಿದ್ದೆನೇ ಮಾಡಕ್ ಬಿಡಲ್ಲ ಗೈಸ್. ಜೋಜಿ ಮಾಡು ಬಾ. ಜೋಜಿ ಅನ್ನ ನನಗೆ ಜೋಜಿ ಮಾಡಿಸು. ಜೋಜಿ ಮಾಡಲ್ವಾ ನೀನು? ಮಾಡಲ್ವಂತೆ. ಮಾಡಲ್ವಾ? ನಾನು ಮಾಡಬಾರ್ದಾ? ನಾನು ಜೋಜಿ ಮಾಡಬಾರ್ದಾ? ನಾನು ಮಾಡ್ಬೋದಾ? ಹಂಗೆ ಮಾಡಬಾರ್ದು. ಇದೆಲ್ಲ ಒಂದು ಆಟ. ನಾನು ಜೋಜಿ ಮಾಡ್ಬೋದಾ? ಜೋಜಿ ಮಾಡ್ಲಾ? Bye, good night, good night. ಅಲ್ಲಿ ನೋಡಿ, ನಾನು ಜೋಜಿ ಮಾಡ್ತೀನಿ. ಹಂಗೋ ಹಿಂಗೆ ಹಿಂಗೆಲ್ಲ ಕಷ್ಟಪಟ್ಟು ನಾನು ಚೆರಿಮಾ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ವಿ. ಅಷ್ಟರಲ್ಲಿ ನಂದು ಪಾರ್ಸಲ್ ಏನಿತ್ತು ಬಂತು. ಸೊ ಹಂಗಾಗಿ ಎದ್ಬಿಟ್ಟೆ, ಅವ್ರು ಕಾಲ್ ಮಾಡಿದ್ರು ಅಂತ. ಸೊ ಅಷ್ಟರಲ್ಲಿ ನಮ್ಮ ಆಂಟಿ ಕೂಡ ನಮಗೆ ಪಾಯಸ ಮಾಡಿ ಕೊಟ್ಟು ಕಳಿಸಿದ್ರು. ಸೊ ನಾನು ಚೆರಿಮಾ ಕುತ್ಕೊಂಡು ಪಾಯಸನೂ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಶಾವಿಗೆ ಪಾಯಸ ನನಗೂ ತುಂಬ ಇಷ್ಟ, ಚೆರಿಮನ್ಗೂ ಇಷ್ಟ ಆಯಿತು, ಅವಳೂ ಚೆನ್ನಾಗಿ ತಿಂದಳು. ಸೊ ಅವಳು ತಿಂದಾದಮೇಲೆ ನಮ್ಮ ಪಾರ್ಸಲ್ ಅನ್ಬಾಕ್ಸ್ ಮಾಡ್ತಾಯಿದ್ದೀವಿ. ನಾನು ಚೆರಿಮಾಗೆ ಅಪೋಲೋ ಫಾರ್ಮಸಿಯಿಂದ ಸ್ವಲ್ಪ ಲೋಷನ್ಸ್ ಎಲ್ಲ ಆರ್ಡ್ರ್ ಮಾಡಿದ್ದೆ. ವಿತಿನ್ 2 ಅವರ್ಸ್, ನಾನು ಮಲ್ಗೋಕ್ಕಿಂತ ಮುಂಚೆನೇ ಆರ್ಡ್ರ್ ಮಾಡಿದ್ದು 3 ಓ ಕ್ಲಾಕ್ಗೆ, 5ಗೆಲ್ಲ ಪಾರ್ಸಲ್ ಬಂದುಬಿಡ್ತು. ಸೊ ವಿತಿನ್ 2 ಅವರ್ಸಲ್ಲೆಲ್ಲ ಬಂದುಬಿಡುತ್ತೆ. ಅವಳ ಬಾಡಿ ಲೋಷನ್ ಖಾಲಿಯಾಗಿತ್ತು.
ಅವಳ ಬಾಡಿ ಲೋಷನ್ ಖಾಲಿ ಆಗಿದ್ದರಿಂದ ಬಾಡಿ ಲೋಷನ್ ಮತ್ತು ಸೋಪು ಮತ್ತು ಇನ್ನೇನು ಅವಳಿಗೆ ಒಂದು ಸಿರಪ್ ಬರ್ಕೊಟ್ಟಿದ್ರು ಡಾಕ್ಟರು. ಸೊ ಅದು ಮೂರನ್ನು ಆರ್ಡ್ರ್ ಮಾಡಿದ್ದೆ, ಅದು ಮೂರೂ ಬಂದಿದೆ. ಅವಳಿಗೆ ಲೋಷನ್ ಮಾತ್ರ ಮಮಾ ಅರ್ಥದೇ ತರಿಸಿದೆ, ಮತ್ತು ಸೋಪು ಜಾನ್ಸನ್ಸ್ ಬೇಬಿ ಸೋಪ್ ತರಿಸಿದ್ದೀನಿ. ಅದೊಂಥರ ಚೆನ್ನಾಗಿದೆ, ಸ್ಮೆಲ್ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಮೆಡಿಕಲ್ ಶಾಪಿಂದ ತಂದಿದ್ದೆ, ನಂಗೆ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಈ ಸತಿನೂ ಅದನ್ನೇ ತಂದಿದ್ದೀನಿ.
ಬೇಡ, ಇದು ಸೋಪ್ ಇದು.
ತುಂಬಾ ಚೆನ್ನಾಗಿದೆ.
ಗಾಯ್ಸ್, ಬೆಳಿಗ್ಗೆ 11 ಗಂಟೆಗೂ 12 ಗಂಟೆಗೆ ಹೋಗಿದ್ದು ಕರೆಂಟು ಇವಾಗ ಬಂತು. 6 o'clock current ಬಂತು ಗೈಸ್. ನೋಡಿ ಚೆರಿಮಾ, ನಾನು ಟಿವಿ ನೋಡ್ತಾ ಇದ್ದೆ. ಚೆರಿಮಾ ನೋಡಿ, ಚೆರಿಮಾನು ಆಟ ಆಡ್ತಿದ್ದಾಳೆ. ರಾತ್ರಿಗೆ ಏನು ಸಾಂಬಾರು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ ಅಲ್ವಾ, ನಾನ್ ವೆಜ್ ಏನೂ ತರ್ಲಿಕ್ಕಾಗಲ್ಲ. ನಾಳೆ ಸಂಡೇ ನಾನ್ ವೆಜ್ ಮಾಡಬೇಕು. ಸೊ ಇವತ್ತು ಏನು ಮಾಡೋದು ನೋಡೋಣ, ಏನಾದರೂ ಮಾಡ್ತೀನಿ. ಏನಿದ್ರು 9 ಗಂಟೆ ಅಷ್ಟರಲ್ಲಿ ಮುಗಿಸ್ಕೋಬೇಕು. ಕೇಳಿ, ಇವತ್ತು ಸ್ಯಾಟರ್ಡೇ, ಸೊ ಬಿಗ್ ಬಾಸ್ 9ಗೆ ಶುರುವಾಗುತ್ತೆ.
ಸೊ ಗೈಸ್, ಇವಾಗ ಡಿನ್ನರ್ ಟೈಮ್. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಪ್ಯೂರ್ ವೆಜ್ ಮಾಡ್ತಾ ಇದ್ದೀನಿ. ಸೊ ರೈಸ್ ಮತ್ತು ಬೇಳೆ ಸಾಂಬಾರು ಮಾಡಿ ಏನಾದರೂ ಸೈಡ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬೇಳೆ ಸಾಂಬಾರು ಮಾಡ್ತೀನಿ ಅಂತ ಕ್ವಿಕ್ ರೆಸಿಪಿ ತೋರಿಸ್ತೀನಿ ಬನ್ನಿ.
ಆ್ಯಕ್ಚುಲಿ ಇಲ್ಲಿ ಕಿಚನಲ್ಲಿ ಇಟ್ಕೊಳ್ಳೋಕೆ ಏನೂ ನನಗೆ ಕಂಫರ್ಟಬಲ್ ಆಗಿಲ್ಲ ಗೈಸ್. ಸೊ ಅದಕ್ಕೋಸ್ಕರ ಒಂಥರ ಕಾಣಿಸ್ತಿದೆ ಅಲ್ವಾ.
ಸೊ ಗೈಸ್, ಬೇಳೆ ಮತ್ತು ಬಿನೀಸ್ ಎರಡನ್ನೂ ತಗೊಂಡಿದ್ದೀನಿ. ಅದರ ಜೊತೆಗೇ ಟೊಮೆಟೊ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಸ್ವಲ್ಪ ಎಣ್ಣೆನ ಹಾಕಿ ಒಂದು 4 ವಿಷಲ್ ಬರೋ ಥರ ಕೂಗಿಸ್ಕೋತೀನಿ. ಸೊ ನನಗಿದು ಗೊತ್ತಿರಲಿಲ್ಲ ಈ ಟೆಕ್ನಿಕ್ಕು. ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರು, ಏನಾದರೂ ಸೈಡ್ಸ್ ಇರಬೇಕು.
ಗೈಸ್, ಇವಾಗ ಅದನ್ನೊಂದು 4 ವಿಷಲ್ ಆಗಲಿ. ಸೊ 4 ವಿಷಲ್ ಆದಮೇಲೆ ಅದನ್ನು ನಾನು ಒಗ್ಗರಣೆ ಮಾಡ್ಕೋತೀನಿ. ಸೊ ಇಷ್ಟೇ. ಏನೇನಂತ ಅಂದರೆ ಬೇಳೆ, ಬಿನೀಸ್ ಎರಡು, ಅದ್ರ ಜೊತೆಗೆ ಟೊಮೆಟೊ, ಈರುಳ್ಳಿ ಎಲ್ಲನೂ ಸೇರಿಸಿ ಬೇಯಕ್ಕೆ ಹಾಕ್ಬಿಡ್ತೀನಿ. ಅದಾದಮೇಲೆ ಒಗ್ಗರಣೆ ಹಾಕ್ತೀನಿ. So simple.
ಒಗ್ಗರಣೆಗೆ ಸ್ವಲ್ಪ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ, ಸೊ ಒಂದು 4 ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡಿಕೊಂಡು ಬೇಯಿಸ್ಕೊಂಡಿರೋ ಬೇಳೆನ ಅದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ
ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣಿನ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಸಾಲಿಲ್ಲ, ಸೊ ನಾನು ಅಗೇನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಬೇಯಿಸುವಾಗ ಹಾಕಿದ್ನಲ್ಲ ಅದೇನೇ, ಅದಾದಮೇಲೆ ಹಾಕ್ಕೊಂಡಿರಲಿಲ್ಲ. ಸೊ ಉಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಮ್ಮಪ್ಪ ಅನ್ನ ಮಾಡ್ತಾಯಿದ್ದಾರೆ ಒಂದು ಕಡೆ, ಅವ್ರು ಅನ್ನ ಮಾಡ್ತಾಯಿದ್ದಾರೆ ಒಂದು ಕಡೆ, ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡೆ. ಸೊ ಫೈನಲಿ ಸಾಂಬಾರು ರೆಡಿ ಆಯಿತು. ಈಗ ಹಪ್ಪಳ ಮಾಡ್ತಾಯಿದ್ದೀನಿ. ಸೈಡ್ಸ್ಗೆ ಏನಾದರೂ ಬೇಕಲ್ವ, ಸೊ ಅದಕ್ಕೋಸ್ಕರ ಹಪ್ಪಳ ಮಾಡ್ತಾಯಿದ್ದೀನಿ.
ಅಡುಗೆ ಎಲ್ಲ ಆಯಿತು. So now I am free. 9 ಓ ಕ್ಲಾಕ್ಗೆ ಪಾಪಕ್ಕೂ ತಿನ್ನಿಸ್ತೀನಿ ನಾನು. ಆ್ಯಸ್ ಯೂಶುವಲ್ ಕಿರಣ್ ಬಂದಮೇಲೆ ಊಟ.
ಗಾಯ್ಸ್, ಬಿಗ್ ಬಾಸ್ ನೋಡ್ತಾ ಕೂತಿದ್ದೀನಿ. ಬಿಗ್ ಬಾಸ್ ಮುಗೀತಾ ಬಂತು. ಸೊ ಚೆರಿಮ್ಮ ಕೂಡ ಮಲ್ಕೊಬಿಟ್ಟಿದ್ದಾಳೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಕಿರಣ್ ಬರೋ ತನಕ ವೆಯ್ಟ್ ಮಾಡಲಿಕ್ಕಾಗಲ್ಲ. ಇವಳನ್ನು ಮಲಗಿಸಿ ನಾನು ಮಲ್ಕೋಬೇಕು. ಕಿರಣ್ ಬಂದಮೇಲೆ ಎದ್ದು ಊಟ ಮಾಡಬೇಕು. ಬಟ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಹಾಗೆಯೇ ಬಿಗ್ ಬಾಸಲ್ಲಿ ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತಂದರೆ ನನಗೆ ಇಬ್ಬರು ಇದ್ದಾರೆ. ಸೊ ಒಂದು ಮೋಕ್ಷಿತ, ಹಾಗೆಯೇ ಇನ್ನೊಂದು ತ್ರಿವಿಕ್ರಮ್. ಸೊ ಇಬ್ಬರಲ್ಲಿ ಯಾರು ಗೆದ್ರೂ ಓಕೆ, ಖುಷಿನೇ. ಯಾರು ಗೆದ್ದರೂ ಖುಷಿನೇ, ಬಟ್ ನನಗೆ ಫೇವ್ರೆಟ್ ಅಂತ ಅವರು. ಸೊ ಹಾಗೆಯೇ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರಿದ್ದಾರೆ ಕಮೆಂಟ್ ಮಾಡಿ ಗೈಸ್. ಸೊ ಗೈಸ್, ನಿನ್ನೆಲ್ಲ ಬೇಗ ಬಂದಿದ್ದು ಕಿರಣ್ ಇವತ್ತು ಲೇಟಾಗಿ ಬಂದಿದ್ದಾರೆ. ಇವತ್ತು ನಾನು ಬೇರೆ ಊಟನೂ ಮಾಡಿಲ್ಲ. ನಿನ್ನೆ ಸ್ವಲ್ಪನಾದರೂ ತಿಂದ್ಬಿಟ್ಟು ಕೂತಿದ್ದೆ, ಇವತ್ತು ಊಟನೇ ಮಾಡಿಲ್ಲ ನಾನು. ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ.
ಯಾಕೆ ಊಟ ಮಾಡಿಲ್ಲ?
ನೀನೇನಾರು ತರ್ತೀಯ ಅಂತ.
ತಿಂದಿಲ್ಲ ಪ್ರೋಟೀನ್.
ಸೊ ಗೈಸ್, ಇದೇನೋ ತಂದಿದ್ದಾರೆ. ಏನಿದೆ? ಪರ್ಸ,
ವ್ಯಾನಿಟಿ ಬ್ಯಾಗ್.
ವ್ಯಾನಿಟಿ ಬ್ಯಾಗ್ ಅಂತ. ಪರ್ಸ್ ಒಂಥರ ಚೆನ್ನಾಗೈತೆ ಗೈಸ್. ಇಲ್ಲಿ ನೋಡಿ, ನಾವೇನಾದರೂ ಇಟ್ಕೋಬೋದು. ಈ ಥರ ಇದೆ, ಈ ಥರ ಐತೆ, ಚೆನ್ನಾಗೈತೆ. ಮತ್ತು ಇದೇನು ಪ್ರೋಟೀನ್ ಪೌಡರ್ ತಂದಿದ್ದಾರೆ, ನೋಡೋಣ. ಇನ್ನೊಂದೇನೋ ಬಂತು ಗೈಸ್ ಪ್ರೋಟೀನ್ ಪೌಡರ್ ಜೊತೆಗೆ. ಏನು ಇವತ್ತು ಕೇಕ್. ಸ್ವಲ್ಪ ವೆಯ್ಟ್ ಗೈನ್ ಆಗಲಿಕ್ಕೆ, ಪ್ರೋಟೀನ್ ವೆಯ್ಟ್ ಗೈನ್ ಆಗಲಿಕ್ಕೆ ಇದು ನೋಡೋಣ ಗೈಸ್. ನಾನು ಫಸ್ಟು ಟ್ರೈ ಮಾಡ್ತೀನಿ. ಇನ್ ಕೇಸ್ ಏನಾದರೂ ಗೈನ್ ಆಯಿತು ಅಂತಂದರೆ ಯಾರಿಗಾರ ಬೇಕು ಅಂದರೆ ಕಮೆಂಟ್ ಮಾಡಿ. ನನಗೇನಾದ್ರು ರಿಸಲ್ಟ್ ಸಿಕ್ತು ಅಂದರೆ ಡೆಫಿನೆಟ್ಲಿ ನಾನು ಹೇಳ್ತೀನಿ. ನನಗೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಇಲ್ಲ. ನಿಮ್ಗೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ.
ಊಟ ಮಾಡು.
ಓಕೆ ಗೈಸ್, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.